ಶಾಸಕ ಬಸವರಾಜ ಬೊಮ್ಮಾಯಿ ಹೇಳಿಕೆಗೆ ಟಾಂಗ್ ನೀಡಿದ ಮಂಜುನಾಥ ಮಣ್ಣಣ್ಣವರ್. ಶಾಸಕ ಬಸವರಾಜ ಬೊಮ್ಮಾಯಿ ಅವರು ಕಾಂಗ್ರೆಸ್ ಪಕ್ಷ ಓಲೈಕೆ ರಾಜಕಾರಣ ಮಾಡುತ್ತಿದೆ ಎಂಬ ಹೇಳಿಕೆ ಸಮಾಜ ಮತ್ತು ಬಿಜೆಪಿ ಪಕ್ಷದ ಹಿತಕ್ಕೂ ಅಲ್ಲ, ಎಲ್ಲವೂ ಸ್ವಹಿತಕ್ಕಾಗಿ ಎಂದು ಶಿಗ್ಗಾಂವಿಯಲ್ಲಿ ಕಾಂಗ್ರೆಸ್ ಪಕ್ಷದ ಸೇನಾನಿ ಹಾಗೂ ತಾಲೂಕು ವಕ್ತಾರ ಮಂಜುನಾಥ್ ಮಣ್ಣಣ್ಣವರು ವ್ಯಂಗ್ಯವಾಡಿದ್ದಾರೆ. ತಮ್ಮ ಜನ್ಮದಿನದ ಆಚರಣೆ ಸಂದರ್ಭದಲ್ಲಿ ಮಾಧ್ಯಮ ಮಿತ್ರರ ಜೊತೆ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷ ಓಲೈಕೆ ರಾಜಕಾರಣ ಮಾಡುತ್ತಿದೆ, ದಲಿತರಿಗೆ ಯಾವ ನ್ಯಾಯ ಕೊಟ್ಟಿದೆ ಎಂಬ ಶಾಸಕ ಬಸವರಾಜ ಬೊಮ್ಮಾಯಿ ಹೇಳಿಕೆ ಅವಕಾಶವಾದಿ ರಾಜಕಾರಣಿಯ ಹಾಸ್ಯಾಸ್ಪದ ಹೇಳಿಕೆ. ಈ ಹಿಂದೆ ರಾಜ್ಯದಲ್ಲಿ ಬಿಜೆಪಿ ಆಡಳಿತದಲ್ಲಿದ್ದಾಗ ಹಾಗೂ ಇವರೇ ಮುಖ್ಯಮಂತ್ರಿ ಆಗಿದ್ದಾಗ ಅವರ ಅವಧಿ ಮುಗಿಯುವವರೆಗೂ ಕೇವಲ ಶೋಷಣೆ ಮತ್ತು ಶೋಷಣೆಗಳ ಅಧಿಕಾರ ನಡೆಸಿ ಶಿಗ್ಗಾಂವಿ ಕ್ಷೇತ್ರದಲ್ಲಿ ಹೊಂದಾಣಿಕೆ ರಾಜಕಾರಣದಿಂದಲೇ ಗೆಲ್ಲುತ್ತಿರುವುದು, ಆಡಳಿತದಲ್ಲಿ ದಲಿತ ಸಮುದಾಯವನ್ನು ಒಡೆಯುವ ಕೆಲಸ ಮಾಡಿ ತಾವು ಹೇಳಿಕೊಳ್ಳುವ ಲಿಂಗಾಯತ ಸಮುದಾಯಕ್ಕೆ ಮೀಸಲಾತಿ ಕೊಡುವ ಭರವಸೆಯನ್ನು ತಾಯಿ ಮೇಲೆ ಪ್ರಮಾಣ ಮಾಡಿ ಮೋಸ ಮಾಡಿದ ವಿಚಾರ ಜನಕ್ಕೆ ತಿಳಿದಿದೆ. ಸೇವು ಮನೋಭಾವಕ್ಕಿಂತ ಹಣದಿಂದ ವ್ಯಕ್ತಿತ್ವ ಅಳೆಯುವ ಇವರ ರಾಜಕೀಯ ಗಿಮಿಕ್ ಇನ್ನು ಮುಂದೆ ನಡೆಯುವುದಿಲ್ಲ. ಬೊಮ್ಮಾಯಿ ಅಂತ ವೈಯಕ್ತಿಕ ಹಿತಾಸಕ್ತಿಯ ರಾಜಕಾರಣಿ ಎಂಬುದು ರಾಜ್ಯಕ್ಕೆ ಗೊತ್ತಿದೆ. ಇವರ ಆಡಳಿತದಲ್ಲಿ ಸಮಾಜಕ್ಕೂ ಹಾಗೂ ಪಕ್ಷಕ್ಕೂ ಮುಜುಗರ ತಂದಿರುವುದನ್ನು ಮೊದಲು ಅವರು ಆತ್ಮಾವಲೋಕನ ಮಾಡಿಕೊಳ್ಳಲಿ, ನಂತರ ಕಾಂಗ್ರೆಸ್ ಪಕ್ಷದ ಓಲೈಕೆ ರಾಜಕಾರಣದ ಬಗ್ಗೆ ಮಾತನಾಡಲಿ. ಇವರಿಂದ ಪಕ್ಷವಾಗಲಿ ನಾಯಕರಾಗಲಿ ಪಾಠ ಕಲಿಯುವ ಅವಶ್ಯಕತೆ ಇಲ್ಲ ಎಂದು ಕಾಂಗ್ರೆಸ್ ಪಕ್ಷದ ತಾಲೂಕು ವಕ್ತಾರ ಮಾಧ್ಯಮ ಹೇಳಿಕೆ ನೀಡಿ ಬೊಮ್ಮಾಯಿ ಅವರಿಗೆ ಟಾಂಗ್ ಕೊಟ್ಟಿದ್ದಾರೆ. H M Harkuni, news forty three India, Shiggavi.
ನಿನ್ನೆ ಮತಕ್ಷೇತ್ರಕ್ಕೆ ಬರ್ತ್ಡೇ ಆಚರಿಸಿಕೊಳ್ಳಲು ಬರ್ತಕ್ಕ ಬಂದಿದ್ದಂಥ ಶಾಸಕ ಬಸವರಾಜ ಬೊಮ್ಮಾಯಿ ಅವರು ಕಾಂಗ್ರೆಸ್ ಪಕ್ಷದ ವಿಚಾರದಲ್ಲಿ ಒಂದೆರಡು ಮಾತು ಹೇಳಿದಾರೆ. ಕಾಂಗ್ರೆಸ್ ಪಕ್ಷ ಓಲೈಕೆ ರಾಜಕಾರಣ ಮಾಡ್ತಾ ಇದೆ ಅಂತೇಳಿ, ಇದು ಯಾವ ನೈತಿಕತೆ ಇಟ್ಕೊಂಡು ಇವರು ಬೊಮ್ಮಾಯಿಯವರು ಹೇಳಿದ್ರು ಅನ್ನೋದು ಜನಕ್ಕೆ ಅವರ ಉತ್ತರ ಕೊಡಬೇಕು. ಮತಕ್ಷೇತ್ರದಲ್ಲಿ ಹೊಂದಾಣಿಕೆ ರಾಜಕಾರಣ ಜೊತೆಗೆ ಪಿ ಎಸ್ ಎಂ ಖ್ಯಾತಿ, ಅದರಿಂದ ಅದ ಅದಕ್ಕಿಂತ ಅತ್ಯಂತ ಪ್ರಮುಖವಾದದ್ದು ಅವರು ಪ್ರತಿನಿಧಿಸುವ ಸಮಾಜಕ್ಕೆ ತಾಯಿ ಮೇಲೆ ಪ್ರಮಾಣ ಮಾಡಿ ಮೋಸ ಮಾಡಿರುವಂಥ ವ್ಯಕ್ತಿಯಿಂದ ಕಾಂಗ್ರೆಸ್ ಪಕ್ಷ ಆಗಲಿ ಕಾಂಗ್ರೆಸ್ ನಾಯಕರಾಗಲಿ ಪಾಠ ಕಲಿಯುವ ಅವಶ್ಯಕತೆ ಇಲ್ಲ. ನಿಮ್ಮ ಹೊಂದಾಣಿಕೆ ರಾಜಕಾರಣ ಜನಕ್ಕೂ ಗೊತ್ತಿದೆ. ನಿಮ್ಮ ಒಂದು ಶಕ್ತಿ ಏನಂತೇಳಿ ವಿಧಾನಸಭೆ ಚುನಾವಣೆಯಲ್ಲಿ ಜನನ ತೋರಿಸ್ಬಿಟ್ಟಿದ್ದಾರೆ. ಅದಕ್ಕೆ ನೀವೇನಾದರೂ ಹೇಳೋ ಮುಂದೆ ನಿಮ್ಮ ಸ್ವಂತಕ್ಕೆ ಹೇಳ್ತೀರಿ ಅನ್ನೋದು ಜನಕ್ಕೆ ಈಗಾಗಲೇ ಮನವರಿಕೆ ಆಗಿದೆ. ಬರ್ತಕ್ಕಂಥ ತೀರ್ಮಾನಗಳಲ್ಲಿ ನಿಮ್ಮ ಈ ಹೇಳಿಕೆ ಆಗಲಿ ಆಚಾರ ವಿಚಾರಗಳಲ್ಲಿ ಜನ ಸರಿಯಾದ ಉತ್ತರ ಕೊಡುವ ಕಾಲ ಸನ್ನಿಹಿತವಾಗಿದೆ ಅಂತ ಬಸವರಾಜ ಬೊಮ್ಮಾಯಿ ಅವರಿಗೆ ಮನವರಿಕೆ ಮಾಡಿಕೊಡ್ತಾ ಇದ್ದೀನಿ.